ನೆರೆಮನೆಯವನು ಅನ್ಯಧರ್ಮೀಯನಾದರೂ ಸರಿ, ಹಸಿದಿರುವಾಗ ಹೊಟ್ಟೆ ತುಂಬ ಉಣ್ಣುವವನು ನನ್ನವನಲ್ಲ ಎಂದು ಜಗತ್ತಿಗೆ ಹೇಳಿದ ಮಾದರಿ ನೇತಾರ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ದಾರಿಯಲ್ಲಿ ಒಂದು ಮುಳ್ಳು ತೊಂದರೆಯಾಗಿ ಕಂಡರೂ ಆ ತೊಂದರೆಯನ್ನು ಸರಿಸದೆ ಮುಂದೆ ಹೋಗಬಾರದೆಂದು ಕಲಿಸಿದ ಮಾದರಿ ಸಮಾಜ ಸೇವಕ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ಇತರ ಧರ್ಮವನ್ನು ಪರಿಹಾಸ್ಯ ಮಾಡಬಾರದೆಂದು ಕಲಿಸಿದ ಪರಧರ್ಮ ಸಹಿಷ್ಣು ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ಅನಾಥ ಮಕ್ಕಳ ಮುಂದೆ ಸ್ವಂತ ಮಕ್ಕಳನ್ನು ಮುದ್ದಿಸಬಾರದೆಂದು ಕಲಿಸಿದ ಅನಾಥರ ಮುದ್ದಿನ ಅಪ್ಪ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ತನ್ನನ್ನು ಪೀಡಿಸಿದವರನ್ನು ಮಾತ್ರವಲ್ಲ, ತನ್ನ ದೊಡ್ಡಪ್ಪನ ಕರುಳನ್ನು ಜಗಿದವರನ್ನು ಕ್ಷಮಿಸಿದ ಶತ್ರುವತ್ಸಲ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ಹತ್ತು ವರ್ಷಗಳ ಕಾಲ ಅವರೊಂದಿಗಿದ್ದ ಸೇವಕನಿಗೆ ಛೇ ಎಂದು ಹೇಳದ ಮಾದರಿ ಧನಿಕ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ಬಿಳು ಬಿಳುಪಿನ ಸಲ್ಮಾನುಲ್ ಫಾರಿಸ್ರನ್ನು, ಕಡು ಕಪ್ಪಗಿರುವ ಬಿಲಾಲ್ರನ್ನು ಒಂದೇ ಸಾಲಿನಲ್ಲಿ ನಿಲ್ಲಿಸಿ ವರ್ಣ ತಾರತಮ್ಯ ಮಾಡಬಾರದೆಂದು ವಿಶ್ವಕ್ಕೆ ಕಲಿಸಿದ ಸಮಾಜ ಸುಧಾರಕ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ತಂದೆಯ ಬೆವರು ಕುಟುಂಬದ ಆಸರೆ, ತಾಯಿಯ ಕಾಲಡಿಯಲ್ಲಿ ಸ್ವರ್ಗವಿದೆ ಎಂದು ಕಲಿಸಿದ ಮಹಾಗುರು ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ಹಳ್ಳಿಗನೊಬ್ಬ ಮಸೀದಿಯಲ್ಲಿ ಮೂತ್ರಶಂಕೆ ಮಾಡಿದಾಗ ಅವನಿಗೆ ಹೊಡೆಯಬೇಡಿ ಎಂದು ತಡೆದು ನೀರು ಹಾಯಿಸಲು ಸ್ವಹಾಬಿಗಳಿಗೆ ಆದೇಶಿಸಿದ ಮಾದರಿ ಶಿಕ್ಷಕ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ಯಹೂದಿಯ ಶವ ಕೊಂಡೊಯ್ಯುವಾಗ ಎದ್ದು ನಿಂತು ಗೌರವಿಸಿದ ಮನುಷ್ಯ ಪ್ರೇಮಿ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ಪತಿಯನ್ನು ಶಪಿಸಬಾರದೆಂದು, ಪತ್ನಿಯನ್ನು ನೋಟದಿಂದ ನೋಯಿಸಬಾರದೆಂದು ಕುಟುಂಬ ಸಂಬಂಧ ಕಲಿಸಿದ ಮಾದರಿ ಪತಿ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ಮುಟ್ಟಾದವಳನ್ನು ಮುಟ್ಟದೆ ದೂರವಿಟ್ಟಿದ್ದ ಕಾಲದಲ್ಲಿ ಮುಟ್ಟಿಗೆ ಸಿಟ್ಟಾಗದಿರಿ ಎಂದು ಕಲಿಸಿ ಮುಟ್ಟಾದವಳ ಜೊತೆ ಆಹಾರ ಸೇವಿಸಿ ಮಹಿಳೆಯ ಗೌರವ ಹೆಚ್ಚಿಸಿದ ಮಹಿಳಾ ಸಂರಕ್ಷಕ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ನಾಳೆ ಪ್ರಳಯವಾಗುತ್ತೆ ಎಂದು ತಿಳಿದರೂ ಇವತ್ತು ಗಿಡ ನೆಡು ಎಂದು ಕಲಿಸಿದ ಪ್ರಪಂಚ ಕಂಡ ಅತ್ಯದ್ಭುತ ಪರಿಸರ ಪ್ರೇಮಿ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್. ತುಂಬಿ ಹರಿಯುವ ನದಿಯಿಂದಾದರೂ ಅವಶ್ಯಕ್ಕಿಂತ ಹೆಚ್ಚು ನೀರನ್ನು ಪೋಲು ಮಾಡದಿರಿ ಎಂದು ಸಾರಿದ ಮಹಾಜಲ ಸಂರಕ್ಷಕ ನಾನು ಇಷ್ಟಪಡುವ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವ ಅಲಾ ಆಲಿಹಿ ವ ಅಹ್ಲಿ ಬೈತಿಹಿ ವಸಲ್ಲಂ.